ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, B.Ed 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಸೀಟು ಬೇಕು ಅಂತ ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಜೊತೆಗೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಆಫ್ಲೈನ್ ಕೌನ್ಸಿಲಿಂಗನ್ನು ರದ್ದು ಮಾಡ್ತಾರೆ ಅಂತ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟಿದ್ವಿ ಕೂಡ ನಾವು ಕೂಡ. ಇದೀಗ ಅಧಿಕೃತವಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಆಫ್ಲೈನ್ ಕೌನ್ಸಿಲಿಂಗ್ ಈ ಬಾರಿ 2024ರಲ್ಲಿ ಇರೋದಿಲ್ಲ. ಸೊ 5ನೇ ರೌಂಡೇ ಅಂತಿಮ ಆಗಿರುತ್ತೆ, ಮತ್ತೆ ಯಾವುದೇ ರೌಂಡ್ಸನ್ನು ಮಾಡೋದಿಲ್ಲ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ದು, ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ನಂತರದಲ್ಲಿ ವಿದ್ಯಾರ್ಥಿಗಳು ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ. ಪ್ರಮುಖ ದಿನಾಂಕಗಳಾಗಿರ್ಬೋದು, ಯಾವೆಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ, ಇದೆಲ್ಲ ಎಲ್ಲ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ವಿಡಿಯೋನ ತಪ್ಪಿಸ್ಕೊಂಡು ವಿದ್ಯಾರ್ಥಿಗಳು ಸೀಟಿಂದ ಕೈ ತಪ್ಪಿಸ್ಕೋಬೇಡಿ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟು ಸಿಗೋ ತನಕನೂ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು Kannada Veda ಯೂಟ್ಯೂಬ್ ಚಾನಲ್ ಕೊಡುವಂಥ ಪ್ರಯತ್ನ ನಾವು ಕೂಡ ಮಾಡ್ತಿರ್ತೀವಿ. ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯ ಆಗುವಂಥ ಒಂದು ಸುದ್ದಿಗಳನ್ನು ಕೂಡ ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು description, Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಬೇಗ ಸುದ್ದಿಗಳು ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ಮ ತರ ಪ್ರಶ್ನೆ, ಡೌಟ್ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಆದಷ್ಟು ಮರೀದೆ ವಿಡಿಯೋ ಶೇರ್ ಮಾಡಿ, ಅವರಿಗೆ ಮಾಹಿತಿನ ತಲುಪಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ, ಒಂದು ಲೈಕ್ ಮಾಡೋದ್ರ ಮುಖಾಂತರನೇ. ಸೊ ವಿಡಿಯೋ ನೋಡಿ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ವಿಡಿಯೋನ ಮರೀದೆ ಅಂತ ಶೇರ್ ಮಾಡಿ, ಅವರಿಗೆ ಮಾಹಿತಿಗಳು ತಲುಪಿರಲ್ಲ ಅಂತ ಹೇಳ್ತಾ ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಪ್ರಮುಖ ಮಾಹಿತಿ ಅಂದರೆ 2023-24ನೇ ಸಾಲಿನಲ್ಲಿ ಹಿಂದೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಒಂದು ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ, ಅಡ್ಮಿಷನ್ ಪ್ರೊಸೆಸ್ಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ವೇಳಾಪಟ್ಟಿ ಅಂತ ಪ್ರಕಟ ಮಾಡಿದರು. ಸ್ಕ್ರೀನ್ ಕೂಡ ನೋಡ್ತಿರ್ತೀರ, ಅದರಲ್ಲಿ ಮೆನ್ಷನ್ ಮಾಡಿದ್ರು ನಾಲ್ಕನೇ ಸುತ್ತಿನ ಬಳಿಕ ಉಳಿದಿರತಕ್ಕಂಥ ಸೀಟುಗಳಿಗೆ CAC ಹಂತದಲ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ. ಇದೀಗ CAC ಇಲಾಖೆ ಕಡೆಯಿಂದಲೇ ಒಂದು ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು, ಅನೌನ್ಸ್ಮೆಂಟನ್ನು. ಅದರಲ್ಲೂ ಕೊಟ್ಟಿರೋ ಮಾಹಿತಿ ಏನಂದರೆ, ಆಫ್ಲೈನ್ ಕೌನ್ಸಿಲಿಂಗ್ ಏನಿದೆಯಲ್ಲ ವಿದ್ಯಾರ್ಥಿಗಳಿಗೆ ಅದನ್ನು ರದ್ದು ಮಾಡಿದ್ದೇವೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅದರ ಬದಲಾಗಿ ಅಂದರೆ ಆಫ್ಲೈನ್ ಕೌನ್ಸಿಲಿಂಗ್ ಬದಲಾಗಿ ಸೊ ಆನ್ಲೈನ್ ಮೂಲಕವೇ ಸೊ ಉಳಿದಿರ್ತಕ್ಕಂಥ ಸೀಟುಗಳೇನಿದೆಲ್ಲ ಸೊ ಅದಕ್ಕೆ ಒಂದು ಪ್ರೊಸೆಸ್ ಇರುತ್ತೆ, ಹಂಚಿಕೆಯನ್ನು ಮಾಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇದು ಅಂತಿಮ ಒಂದು ಸೀಟು ಹಂಚಿಕೆ ಆಗಿರುತ್ತೆ. ಕೆಳಕಂಡ ಆಸಕ್ತ ಅಭ್ಯರ್ಥಿಗಳಿಗೆ ಆಯ್ಕೆಗಾಗಿ ಆಪ್ಷನ್ ಎಂಟ್ರಿಗೆ ಅವಕಾಶ ನೀಡ್ತೇವೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳಿಗೆ 2023-24ನೇ ಸಾಲಿನಲ್ಲಿ ಗೌರ್ಮೆಂಟ್ ಸೀಟ್ ಬೇಕು ಅಂತಂದರೆ ಇದೇ ಲಾಸ್ಟ್ ರೌಂಡ್ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಇದರಲ್ಲಿ ಸೀಟ್ ಸಿಕ್ಕರೆ ಮಾತ್ರ ವಿದ್ಯಾರ್ಥಿಗಳೇ ಅವಕಾಶ ಇರುತ್ತೆ ಅಂತ ಹೇಳ್ತೀವಿ. ಈಗ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ ಮತ್ತು ಪ್ರಮುಖ ದಿನಾಂಕಗಳು ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ವಿಡಿಯೋ ತಲುಪಿಲ್ಲ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಅವ್ರು ಕೊಟ್ಟಿರುವಂಥ ಮೊದಲನೇ ವಿದ್ಯಾರ್ಥಿಗಳು ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಇದು ಯಾವ ವಿದ್ಯಾರ್ಥಿಗಳು ಅಂದರೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಕೆಳಗಡೆ ಎರಡು ಪಾಯಿಂಟ್ಸ್ ಇದೆಯಲ್ಲ, ಅರ್ಧ ಅರ್ಥ ಆಗುತ್ತೆ. ಅಂದರೆ ಎರಡನೇ ಪಾಯಿಂಟ್ ಏನಿದೆ ಅಂದರೆ, ಈವರೆಗೆ ಸುತ್ತಿನಲ್ಲಿ ಸ್ಟಾರ್ ಮಾರ್ಕ್ ಬಂದಿರುವಂತಹ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಹಾಗೂ ಯಾವುದೇ ಸೀಟು ಹಂಚಿಕೆ ಆಗದೇ ಇರುವಂಥ ವಿದ್ಯಾರ್ಥಿಗಳು, ಒಂದು ಸ್ಟಾರ್ ಮಾರ್ಕ್ಗೆ ಬಂದಿರುವಂಥ ವಿದ್ಯಾರ್ಥಿಗಳು ಮತ್ತು ಯಾವುದೇ ಸೀಟು ಸಿಗದೇ ಇರುವಂಥ ವಿದ್ಯಾರ್ಥಿಗಳು. ಸೊ ಇದು ಅರ್ಥ ಆಗುತ್ತೆ ಯಾರಿಗೆ ಬೇಕಾದ್ರೂ. ಮೂಲ ದಾಖಲೆಗಳ ಪರಿಶೀಲನೆಗೆ ಮಾಡಿಸಿಕೊಂಡಿರುವ ಎಲ್ಲ ಅಭ್ಯರ್ಥಿಗಳು ಅಂತ ಕೊಟ್ಟಿದ್ದಾರೆ. ಸೊ Verification ಆಗಿ ವೆಯ್ಟ್ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಇದುವರೆಗೂ ಈಗ Verification ಫೆಬ್ರವರಿ 12ನೇ ತಾರೀಕು 2024ರ ತನಕ ಅವಕಾಶ ಕೊಟ್ಟಿರಲ್ಲ, 8ನೇ ತಾರೀಕಿನಿಂದ ಫೆಬ್ರವರಿ 24ರ ತನಕ.
ಅಂದರೆ ಕಡಿಮೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ Verification ಲಿಸ್ಟಲ್ಲಿ ಪರ್ಸೆಂಟೇಜ್ ಅವರು ಕನ್ಸಿಡರ್ ಮಾಡಿರಲ್ಲ, Verification 4 ಲಿಸ್ಟ್ ಬಿಟ್ಟರು ಕೂಡ ಆ ಎಲ್ಲ ವಿದ್ಯಾರ್ಥಿಗಳಿಗೆ Verification ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸಿಕೊಂಡಿರುವಂಥ ಎಲ್ಲ ಅಭ್ಯರ್ಥಿಗಳು ಅಂತ ಕೊಟ್ಟಿದ್ದಾರೆ. ಸೊ ಸೆಕೆಂಡ್ ಮತ್ತು ಥರ್ಡ್ ಪಾಯಿಂಟ್ ಅರ್ಥ ಆಗುತ್ತೆ. ಫಸ್ಟ್ ಪಾಯಿಂಟ್ ಇದೆಲ್ಲ, ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಅಂತ ಏನಿದೆಯಲ್ಲ, ಇದು ಯಾವ ವಿದ್ಯಾರ್ಥಿಗಳು ಅಂತ ಹೇಳಿದರೆ ವಿದ್ಯಾರ್ಥಿಗಳಿಗೆ ಇವಾಗ 2 ಬಾರಿ ಕಾಲೇಜ್ ಸಿಕ್ಕಿತ್ತು. ಸೊ ಆ ಕಾಲೇಜುಗಳನ್ನ ರದ್ದುಪಡಿಸಿಕೊಂಡು ಮೂರನೇ ಬಾರಿಗೆ ಬಂದಿರ್ತಾರಲ್ಲ, ಸೊ ಅಂತಿಮ ಅವಕಾಶಕ್ಕೆ ಅರ್ಜಿ ಸಲ್ಲಿಸಿರೋದು ಅಥವಾ ನೆಕ್ಸ್ಟ್ ರೌಂಡ್ ಅಂತ ಸೆಲೆಕ್ಟ್ ಮಾಡಿರೋ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ ಇಲ್ವಾ ಸದ್ಯಕ್ಕೆ, ಅದ್ರ ಬಗ್ಗೆ ಇಲಾಖೆಯವರೇ ಕ್ಲಾರಿಟಿನ ಕೊಡಬೇಕಾಗಿರುವಂಥದ್ದು. ಬಟ್ ಇದಕ್ಕೆ ಫಸ್ಟ್ ಪಾಯಿಂಟ್ ಇದೆಯಲ್ಲ, ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ, ನಮಗೆ ಫಸ್ಟ್ ರೌಂಡು ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿತ್ತು, ಅಥವಾ ಇದುವರೆಗೆ ನಮಗೆ 2 ಬಾರಿ ಸೀಟ್ ಸಿಕ್ಕಿದೆ, ಮೂರನೇ ಬಾರಿ ನಮಗೆ ಯಾವುದೇ ನೆಕ್ಸ್ಟು ನಾವು ಅಟೆಂಪ್ಟ್ ಮಾಡಿದಾಗ ನಮಗೆ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿದ್ದಾರಲ್ಲ, ಆ ವಿದ್ಯಾರ್ಥಿಗಳು ಅನ್ನೋ ಥರ ಕಾಣಿಸ್ತಾ ಇರುವಂಥದ್ದು. ಬಟ್ ಯಾವುದೇ ಇಲಾಖೆಯವರು ಸೂಚನೆಯನ್ನು ಕೂಡ ಕೊಟ್ಟಿಲ್ಲ ಅದಕ್ಕೆ ಸಂಬಂಧಪಟ್ಟಂತೆ. ಬಟ್ ಇಲಾಖೆಗೆ ವಿದ್ಯಾರ್ಥಿಗಳು ಕಾಲ್ ಮಾಡೋದಂತ ಕೇಳಿ ಪಕ್ಷದಲ್ಲಿ ಇಲಾಖೆಯವರು ಕೊಟ್ಟಿದ್ದೇನೆಂದರೆ ಸುಮ್ಮನೆ ನಿಮ್ಮನ್ನ ಆಟೋಮೆಟಿಕ್ಲಿ ಪರಿಗಣಿಸ್ತೇವೆ 5ನೇ ರೌಂಡ್ಗೆ ಅಂತ ಹೇಳಿದ್ರಂತೆ. ಸೊ 5ನೇ ರೌಂಡಲ್ಲಿ ನಿಮ್ಮ ID open ಆಗುತ್ತೆ, ಸೊ ಅಲ್ಲಿ ತನಕ ಲಾಕ್ ಆಗಿರುತ್ತೆ ಅಂತ ಹೇಳಿದ್ರಂತೆ. ಬಟ್ ಆದರೆ ಈಗ ಇಲ್ಲಿ ಕೊಟ್ಟಿರುವಂಥ ಫಸ್ಟ್ ಪಾಯಿಂಟ್ ಏನಿದೆಯಲ್ಲ, ಸೊ ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಅನ್ನೋ ಥರ ಮಾಹಿತಿ ಇದೆ. ಬಟ್ ಇದು ಈ ವಿದ್ಯಾರ್ಥಿಗಳಿಗೆ ಅಥವಾ ಅಡ್ಮಿಷನ್ ಆಗಿಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡಿರುವಂಥ ವಿದ್ಯಾರ್ಥಿಗಳಂತ ಸದ್ಯಕ್ಕೆ ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಇವಾಗ ನಿಮಗೆ ಅಂದರೆ ಇವಾಗ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಇದುವರೆಗೂ ಸೀಟೇ ಸಿಕ್ಕಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಈಗ ಡಾಕ್ಯುಮೆಂಟರಿ Verification ಮಾಡಿಸ್ತಿರುವಂಥ ಈ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ನೀವು ಯಾವುದಾದ್ರು ಬೇರೆ ವಿದ್ಯಾರ್ಥಿಗಳಾಗಿದ್ದರೆ, ನಿಮ್ದು ಏನಾದರೂ ಬೇರೆ ಸಮಸ್ಯೆ ಇದ್ದರೆ ನಾನು ನಿಮಗೆ ಒಂದು ಮಾಹಿತಿನ ಕೊಡ್ತೇನೆ. ಸೊ ಅದನ್ನು ಫಾಲೋ ಮಾಡಿ ಅಂತ ಹೇಳ್ತೀನಿ. CSC ಏನು ಬ್ಯಾಂಗ್ಳೂರಲ್ಲಿ ಆಫೀಸ್ ಇದೆಲ್ಲ, ಸೊ ಅಲ್ಲಿಗೆ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಒಂದು ಕ್ಲಾರಿಟಿನ ತಗೊಳ್ಳಿ. ಸೊ ನಿಮ್ಗೆ ಯಾವುದೇ ಡಿಸ್ಟಿಕ್ ಆದರೂ ಕೂಡ ವಿದ್ಯಾರ್ಥಿಗಳಿಗೆ ವಿಡಿಯೋ ನೋಡ್ತಿರೋ ಟೈಮಲ್ಲಿ ವಿದ್ಯಾರ್ಥಿಗಳು CSC Bangalore office ಏನಿದೆಯಲ್ಲ, ನೀವು ಅಲ್ಲಿ ವಿಸಿಟ್ ಮಾಡೋದ್ರ ಮುಖಾಂತರ ನಂತರದಲ್ಲಿ ಸೊ ವಿದ್ಯಾರ್ಥಿಗಳು ಒಂದಿನಾರು ಬೇಕಾಗ್ಬೋದು ಬೇರೆ ಬೇರೆ ದೂರದ ಡಿಸ್ಟಿಕ್ಸಲ್ಲಿದ್ದರೆ ಸೋಮವಾರದ ಒಳಗಾಗಿ ವಿದ್ಯಾರ್ಥಿಗಳು CSC ಆಫೀಸ್ಗೆ ಹೋಗೋದ್ರ ಮುಖಾಂತರ ನಿಮ್ಮ ಒಂದು ಮನವಿ ಪತ್ರನೋ ಅಥವಾ ರಿಕ್ವೆಸ್ಟ್ ಮಾಡೋದ್ರ ಮುಖಾಂತರ ಅವರಿಗೆ ಲೆಟರನ್ನು ಕೊಟ್ಟಂಥ ಪಕ್ಷದಲ್ಲಿ ಅವರು ನಿಮ್ಮನ್ನು ಪರಿಗಣಿಸೋ ಸಾಧ್ಯತೆ ಇರುತ್ತೆ. ಸೊ ನಿಮ್ಮದು ಬೇರೆ ಸಮಸ್ಯೆಗಳಾಗಿದ್ದರೆ ಅವರು ನಿಮ್ಮನ್ನು ಪರಿಗಣಿಸ್ತಾ ಇಲ್ಲ ಅಂತ ಅಂದರೆ ಈ ಒಂದು ಲಿಸ್ಟಲ್ಲಿ ಈ ಒಂದು 3 ಆಯ್ಕೆಗಳಲ್ಲಿ ನಿಮ್ಮದು ಸಮಸ್ಯೆ ಇಲ್ಲ, ನಿಮ್ಮದು ಬೇರೆ ಸಮಸ್ಯೆ ಆಗಿತ್ತು ಅನ್ನೋ ರೀಸನ್ಸ್ ಇದ್ದರೆ ವಿದ್ಯಾರ್ಥಿಗಳಿಗೆ CSC ಆಫೀಸ್ಗೆ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಮನವಿ ಪತ್ರವನ್ನು ಕೊಡೋದ್ರ ಮುಖಾಂತರ ನಮ್ಮನ್ನು ಪರಿಗಣಿಸಿ 5ನೇ ಸುತ್ತಿಗೆ ಅಂತ ನೀವು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋಬೇಕಿರುತ್ತೆ. ಇಲ್ಲಾಂದರೆ ನಿಮಗೆ ನೆಕ್ಸ್ಟ್ ಇಯರ್ಗೆ ಅವಕಾಶ ಇರುವಂಥದ್ದಾಗಿರುತ್ತೆ. ವಿದ್ಯಾರ್ಥಿಗಳು ಅವರು ನಿಮ್ಮನ್ನು ಪರಿಗಣಿಸಿಲ್ಲ ಅಂತಂದರೆ ಈ ಒಂದು ವಿದ್ಯಾರ್ಥಿಗಳಲ್ಲಿ ನೀವು ಒಳಪಟ್ಟಿಲ್ಲ ಅಂದರೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದೀಗ ಪ್ರಮುಖ ದಿನಾಂಕಗಳ ಬಗ್ಗೆ ಮಾಹಿತಿನ ಕೊಡೋಕೆ ಬರ್ತೇನೆ. ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ. ಇದುವರೆಗೂ Verification ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೆ, Verification ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಬರದೇ ಇರುವಂಥ Verification ಲಿಸ್ಟಲ್ಲಿ ಹೆಸರು ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಸೊ ಫೆಬ್ರವರಿ 8, 2024ರಿಂದ ಫೆಬ್ರವರಿ 12, 2024 ಕೊನೆ ದಿನಾಂಕ ಆಗಿರುತ್ತೆ Verification ಮಾಡಿಸ್ಕೊಳ್ಳೋದಕ್ಕೆ. ಅಭ್ಯರ್ಥಿಗಳಿಗೆ Option Entry ಮಾಡ್ಕೊಳ್ಳೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಮೇಲ್ಕಂಡಂತೆ ತಿಳಿಸಿರುವಂಥ ಅಭ್ಯರ್ಥಿಗಳಿಗೆ ಫೆಬ್ರವರಿ 12ರಿಂದ ಫೆಬ್ರವರಿ 13ನೇ ತಾರೀಕು Option Entry ಕೊನೆ ದಿನಾಂಕ ಆಗಿರುತ್ತೆ. ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡ್ತಾರೆ ಕಾಲೇಜುಗಳ ಹಂಚಿಕೆ ಅಂತ ಹೇಳಿದ್ರೆ ಫೆಬ್ರವರಿ 15, 2024 ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮುಖಾಂತರ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಬ್ಯಾಂಕ್ ಚಲನ ಪಡ್ಕೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಫೆಬ್ರವರಿ 16, 2024 ಆಗಿರುತ್ತೆ. ಅಭ್ಯರ್ಥಿಗಳು ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ CT date ಅಥವಾ ಏನು ಕರೀತಾರಲ್ಲ ಅಡ್ಮಿಷನ್ ಸ್ಲಿಪ್ ಪ್ರವೇಶ ಪತ್ರನ ಪಡ್ಕೊಳ್ಳೋದಕ್ಕೆ ಸೊ ಕೊನೆ ದಿನಾಂಕ ಫೆಬ್ರವರಿ 17 ಆಗಿರುತ್ತೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ ಎಲ್ಲ ತೊಗೊಂಡಂತರು ಕಾಲೇಜ್ ಅಡ್ಮಿಷನ್ ಆಗಲಿಕ್ಕೆ ಫೆಬ್ರವರಿ 20, 2024 ಕೊನೆ ದಿನಾಂಕ ಆಗಿರುತ್ತೆ. ಮೆನ್ಷನ್ ಮಾಡಿದರೆ ವಿಶೇಷ ಸೂಚನೆ ಅಂದ್ಬಿಟ್ಟು ಯಾವುದೇ ವಿದ್ಯಾರ್ಥಿಗೆ ವೈಯಕ್ತಿಕವಾಗಿ ಮಾಹಿತಿನ ಕೊಡೋದಿಲ್ಲ. ಈ ಸಾಲಿನ ಅಂತಿಮ ಸೀಟು ಹಂಚಿಕೆ ಪ್ರಕ್ರಿಯೆ ಆಗಿದೆ. ಇದರ ನಂತರ ಯಾವುದೇ ಸೀಟು ಹಂಚಿಕೆ ಇರುವುದಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಇದೇ ಲಾಸ್ಟ್ ರೌಂಡ್ ಆಗಿರುತ್ತೆ ಅಂತ ಇಲಾಖೆಯವರು ಮೆನ್ಷನ್ ಮಾಡಿರುವಂಥದ್ದು. ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಆದಷ್ಟು ಮರ್ಯಾದೆ ವಿಡಿಯೋನ ಶೇರ್ ಮಾಡಿ ಮಾಹಿತಿಯನ್ನು ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.